ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನೋ ಹೇಳ್ತಾರಲ್ಲ ಗಾದೆ ಹಂಗೆ ಆಯಿತಾ, ಮಾಡೋದೊಂದು ಆಗೋದೊಂದು ಅನ್ನಂಗೆ ಇದು ನಿಜವಾಗ್ಲೂ ಖಡಕ್ ಖಡಕ್ ವಾರ್ನಿಂಗ್ ಅಂತಾದ್ರೂ ತಿಳ್ಕೊಳ್ಳಿ, ಏನು ಬೇಕಾದ್ರೂ ತಿಳ್ಕೊಳ್ಳಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವಂತಹ ಕಂಟೆಸ್ಟೆಂಟ್ಗಳಿಗೆ ಹೇಳ್ತಾ ಇರೋದು ನಾನು, ಯಾರು ಬೇಕಾದರೂ ಆಗಿರಿ, ದಯವಿಟ್ಟು ಆಯಿತಾ ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡು ಗೇಮ್ ಆಡಿ ಆಯಿತಾ. ಗೇಮನ್ನು ಅರ್ಥ ಮಾಡ್ಕೊಂಡು ಗೇಮ್ ಆಡಿ. ಬಿಗ್ ಬಾಸ್ ಮನೆ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳಿ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇಲಿ ಹೋಯ್ತು ಅಂದರೆ ಹುಲಿ ಹೋಯ್ತು ಅಂತಾರೆ. ಹೊರಗಡೆ ನೋಡುವಂತಹ ಪ್ರೇಕ್ಷಕ, ನೋಡುವಂತಹ ಫ್ಯಾನ್ಸು ಅಲ್ಲಿ ನಡೆದದ್ದೆಲ್ಲವನ್ನು ನಿಜ ಅಂತ ತಿಳ್ಕೊಳ್ತಾನೆ. ಹಾಗಾಗಿ ದಯವಿಟ್ಟು ಕೇರ್ಫುಲ್ ಆಗಿರಿ. ಅಕಸ್ಮಾತ್ ನೀವು ಬಿಗ್ ಬಾಸ್ ಮನೆ ಒಳಗಡೆ ಆಯಿತಾ ಜೋಡಿಯಾಗಿ ಗೇಮ್ ಆಡ್ತೀರಾ, ಒಂದು ಕಂಫರ್ಟ್ ಝೋನ್ ಅಂದರೆ ಒಂದು ಕಂಫರ್ಟ್ ಝೋನಲ್ಲಿ ಆಯಿತಾ ಒಂದು ಹುಡುಗಿ ಜೊತೆ ಹುಡುಗ ಇರೋದು, ಇಲ್ಲ ಹುಡುಗನ ಜೊತೆ ಹುಡುಗ ಇರೋ ಹುಡುಗಿ ಜೊತೆ ಹುಡುಗ ಇರೋದು ಆಯಿತಾ, ಹುಡುಗನ ಜೊತೆ ಹುಡುಗಿ ಇರೋದು, ಈ ರೀತಿ ಒಂದು ಕಂಫರ್ಟ್ ಝೋನ್ ಅಂತ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ಆಯಿತಾ ತುಂಬಾ ಜಾಗ್ರತೆಯಿಂದ ಇರಬೇಕು, ತುಂಬಾ ಎಚ್ಚರದಿಂದ ಇರಬೇಕು. ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ದಯವಿಟ್ಟು ಆಯಿತಾ ಏನು ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಆಯಿತಾ bhavyagowda ಮತ್ತು thrivikram ಅನುಭವಿಸಿದ್ದನ್ನು ನೀವು ಅನುಭವಿಸಬಾರ್ದು ಅನ್ನೋದಕ್ಕೋಸ್ಕರವಾಗಿ ಹೇಳ್ತಾ ಇದ್ದೀನಿ. ಫ್ಯಾನ್ಸು ಏನು ಗೊತ್ತೇನ್ರಿ, ಅವರು ಎಮೋಷನಲ್ಲಿ ಕನೆಕ್ಟ್ ಆಗಿಬಿಟ್ರೆ ಅವರು ಅದರಿಂದ ಹೊರಗಡೆ ಬರಲ್ಲ ಆಯಿತಾ. ಅವ್ರು ಆ ಮೆಂಟಲಿ ಫಿಕ್ಸ್ ಆಗಿಬಿಡ್ತಾರೆ, ಹಿಂಗೆ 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 ಏನು ನಮಗೆ ತೋರಿಸ್ತಾ ಇದ್ದಾರೆ ಅದೇ ಸತ್ಯ ಅಂತ. ಆದರೆ ಅಲ್ಲಿ ಒಳಗಡೆ ಬೇರೆನೇ ಇರುತ್ತೆ ಆಯ್ತಾ. ಅಲ್ಲಿ ಬಿಗ್ ಬಾಸನ್ನ ಆಯಿತಾ ರೂಲ್ ಮಾಡೋರೆ ಕ್ಯಾಮ್ರಾಮ್ಯಾನ್ಗಳು, ಅದು ಪಾಪ ಫ್ಯಾನ್ಸಿಗೆ ಗೊತ್ತಿರಲ್ಲ ಆಯಿತಾ. ರೂಲ್ ಮಾಡೋದೇ ಕ್ಯಾಮ್ರಾಮ್ಯಾನ್ಗಳು. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಮ್ರಾಮ್ಯಾನ್ಗಳು ಆಯಿತಾ ಹೇಗೆಲ್ಲ ಆಟ ಆಡ್ತಾರೆ ಅನ್ನೋದು ಪಾಪ ಫ್ಯಾನ್ಸ್ಗಳಿಗೆ ಗೊತ್ತಿಲ್ಲ. ನನಗೆ ಕೆಲವೊಂದು ವಿಷಯಗಳು ಗೊತ್ತಿರೋದಕ್ಕೆ ನಾನು ಹೇಳ್ತಾ ಇರೋದು. ದಯವಿಟ್ಟು ನೀವೇನಾದರೂ ಒಬ್ರ ಜೊತೆ ಕಂಫರ್ಟ್ ಝೋನಲ್ಲಿ ಇರಬೇಕಾ, ಫಸ್ಟೇ ಕ್ಲಿಯರ್ ಮಾಡಿಬಿಡಿ. ಒಬ್ಬರ ಜೊತೆ ನೀವು ಕಂಫರ್ಟ್ ಝೋನಲ್ಲಿ ಗೇಮ್ ಆಡ್ತೀರಾ ಅಂತಂದರೆ ಫಸ್ಟೇ ಕ್ಲಿಯರು ಆಯಿತಾ. ನೋಡಮ್ಮ, ನನ್ಗೆ ಹೊರಗಡೆ ಗರ್ಲ್ ಫ್ರೆಂಡ್ ಇದ್ದಾಳೆ, ನಾನು ನಿನ್ನ ಜೊತೆ ಒಂದು ಕಂಫರ್ಟ್ ಝೋನಿಗೆ ನಿನ್ನ ಜೊತೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಇದ್ದೀನಿ ಅಷ್ಟೇ ಅಂತ ನೀವು ಫಸ್ಟ್ ಎಪಿಸೋಡಲ್ಲೇ ಕ್ಲಿಯರ್ ಮಾಡಿಬಿಡಿ. ಅದೇ ರೀತಿ ಹುಡುಗಿ ಆದರೂ ಅಷ್ಟೇ ಆಯಿತಾ. ಗುರು, ನನ್ಗೆ ಹೊರಗಡೆ ಬಾಯ್ ಫ್ರೆಂಡ್ ಇದ್ದಾನೆ ಆಯಿತಾ, ನಾನೇನಿದ್ರು ಇಲ್ಲಿ ಜಸ್ಟ್ ಎ ಗೇಮು ಮತ್ತು ಒಂದು ಕಂಫರ್ಟ್ ಝೋನ್, ನನಗೊಂದು ಮಾತನಾಡೋಕ್ಕೆ ಒಂದು ಶೇರ್ ಮಾಡೋಕ್ಕೆ ಒಂದು ಕಂಪ್ಯಾನಿಯನ್ ಬೇಕು, ಹಾಗಾಗಿ ನಿನ್ನ ಜೊತೆ ನಾನು ಮಾತನಾಡ್ತಿದ್ದೀನಿ, ನಿನ್ನ ಜೊತೆ ಒಂದು ಕಂಫರ್ಟ್ ಝೋನ್ನ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ, ಜಸ್ಟ್ ಎ ಫ್ರೆಂಡು, ನನಗೆ ಹೊರಗಡೆ ಬಾಯ್ ಫ್ರೆಂಡ್ ಇದ್ದಾನೆ, ಹಿಂಗೆ ಹೇಳ್ಕೊಂಡು ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ಫ್ಯಾನ್ಸ್ಗಳು ಅವ್ರದ್ದು ನಾನು ಫ್ಯಾನ್ಸ್ ತಪ್ಪು ಅಂತಲೇ ಹೇಳಲ್ಲ, ಅವ್ರು ಎಮೋಷನಲಿ ಆಗಿ ಕನೆಕ್ಟ್ ಆಗಿರ್ತಾರೆ. ಎಮೋಷನಲಿ ಕನೆಕ್ಟ್ ಆಗಿದ್ದಾಗ ಅವರಿಗೆ ಹೆಂಗಾಗುತ್ತೆ ಅಂತಂದರೆ, ಅವರ ಎಕ್ಸ್ಪೆಕ್ಟೇಷನ್ನಿಗೆ ನೀವು ನಡ್ಕೊಳ್ಳಿಲ್ಲ ಅಂದಾಗ, ಅವ್ರ ಎಕ್ಸ್ಪೆಕ್ಟೇಷನ್ನಿಗೆ ನೀವು ಇರಲಿಲ್ಲ ಅಂತಂದಾಗ ಅವರ ಮನಸ್ಸು ನೋವಾಗಿರುತ್ತಲ್ಲ, ಆ ಮನಸ್ಸ ನೋವನ್ನು ನಮಗೆ ಹೊರಗಡೆ ಹಾಕ್ತಾರೆ. ಅಂದರೆ ಏನೇನು ಅನ್ನಬೇಕು ಅದನ್ನೆಲ್ಲ ಅಂತಾರೆ, ಏನೇನು ಹೇಳ್ಬೇಕು ಎಲ್ಲ, ಅಪ್ಪನ್ನ ಅಮ್ಮನ್ನ ಮಕ್ಕಳನ್ನ ಮರಿನ ಎಲ್ಲರನ್ನೂ ಕರೀತಾರೆ. ಅದೆಲ್ಲ ಬೇಡ ಅಂದರೆ ದಯವಿಟ್ಟು ಯಾರ್ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಗೆ ಬರ್ತಾ ಇದ್ರೆ ಒಂದು ಕ್ಲಿಯರಿಟಿ ಕೊಟ್ಬಿಡಿ.
ಆಯಿತಾ? ಗುರು ನನಗೆ ಬಾಯ್ ಫ್ರೆಂಡ್ ಇದ್ದಾನೆ ನೋಡಮ್ಮ, ನನಗೆ ಗರ್ಲ್ ಫ್ರೆಂಡ್ ಇದ್ದಾರೆ, ನಾವೇಂದ್ರೆ ಈಗ ಒಂದು ಕಂಫರ್ಟ್ ಝೋನು, ಒಂದು ಬಿಗ್ ಬಾಸಲ್ಲಿ ಒಂದು ಮಾತನಾಡೋಕೆ ಒಂದು ಕಂಪನಿ ಏನು ಬೇಕು, ಒಂದು ಫ್ರೆಂಡ್ಶಿಪ್ಪು ಅಷ್ಟೇ, ಅದಕ್ಕೆ ಮೀರಿ ಬೇರೆ ಏನೂ ಇಲ್ಲ ಅಂತ ನೀವು ಒಂದು ಆಯ್ತಾ ಕ್ಲಿಯರಿಟಿ ಕೊಟ್ಬಿಡ್ಬೇಕು. ನೀವು ಹಂಗೆ ಕ್ಲಿಯರಿಟಿ ಕೊಡಲಿಲ್ಲ ಅಂತಂದರೆ ಬಿಗ್ ಬಾಸ್ ಕ್ಯಾಮ್ರಾಮ್ಯಾನ್ ಇದ್ದಾನಲ್ಲ ಅವನು ನಿಮ್ಮನ್ನ ಆಯ್ತಾ ಹೆಂಗೆಂಗೆಲ್ಲ ತೋರಿಸ್ಬೇಕು, ಯಾವ ಹೆಂಗೆಂಗೆಲ್ಲ ಯಾವ ಯಾವ ಆ್ಯಂಗಲಲ್ಲಿ ತೋರಿಸ್ಬೇಕು ನಿಮ್ಮನ್ನ, ಹೆಂಗೆಲ್ಲ ತೋರಿಸಿದ್ರೆ ಆಯಿತಾ ಫ್ಯಾನ್ಸು ನಿಮ್ಮನ್ನು ಇಷ್ಟಪಡ್ತಾರೆ ಆಯಿತಾ, ಹೆಂಗೆಂಗೆಲ್ಲ ತೋರಿಸಿದ್ರೆ ಟಿ ಆರ್ ಪಿ ಜಾಸ್ತಿ ಆಗುತ್ತೆ ಅದನ್ನು ಬಿಗ್ ಬಾಸ್ ಕ್ಯಾಮ್ರಾಮ್ಯಾನು ಆಯಿತಾ ನಿಮ್ಮನ್ನು ಆ ರೀತಿ ತೋರಿಸಿ ಹೊರಗಡೆ ನೀವು ಬರೋತ್ತಿಗೆ ನಿಮಗೇ ಗೊತ್ತಿಲ್ಲದ ಕೆಲವು ವಿಷಯಗಳಿಗೂ ಹೊರಗಡೆ ಫುಲ್ ಸ್ಪೀಡಾಗಿರ್ತವೆ ಆಯಿತಾ. ಇದು ಆಗಬಾರ್ದು ಅಂದರೆ ದಯವಿಟ್ಟು ಒಂದು ಕ್ಲಿಯರಿಟಿ ಕೊಟ್ಕೊಂಬಿಡಿ. ಏಕೆಂದರೆ ನಾನು ಏನು ಈ ಒಂದು bhavyagowda ಮತ್ತು thrivikram ಅವ್ರದ್ದು ಇದು ನಾನು ನೋಡಿದಾಗ ನಂಗೆ ಅರ್ಥ ಆಗಿದ್ದೇನು ಗೊತ್ತಾ, ತುಂಬ ಹರ್ಟ್ ಆಗಿರುವಂತಹ ಫ್ಯಾನ್ಸು, ತುಂಬಾ ನೋವು ಮಾಡ್ಕಿ ಮಾಡ್ಕೊಂಡಿರುವಂತಹ ಫ್ಯಾನ್ಸ್ ಹೆಂಗೆ ಅಂತಂದರೆ ಈ ಏಟ್ ಬಿದ್ದು ಸಿಂಹದ ಥರ, ಈ ಸ್ವಲ್ಪ ಏಟ್ ಬಿದ್ದು ಸಿಂಹ ಹೆಂಗೆ ಗರ್ಜಿಸುತ್ತೆ ನೋಡಿ, ಆ ಥರ ಅವರು ಹೆಂಗೆಲ್ಲ ಗರ್ಜಿಸ್ಬೇಕು ಹಂಗೆಲ್ಲ ಗರ್ಜಿಸ್ತಾರೆ. ಅವ್ರ ಮುಖ ಮೂತಿ ನೋಡಲ್ಲ, ಹಂಗೆ ಗರ್ಜಿಸ್ತಾರೆ. ನನಗೆ ಗೊತ್ತಾಯ್ತು, ನನಗೆ ಟೂ ಡೇಸಲ್ಲಿ ನನ್ನನ್ನು ಇನ್ಕ್ಲೂಡ್ ಮಾಡಿ ಟ್ರೋಲ್ ಮಾಡಿದ್ರಲ್ಲ, ನನಗೆ ಅದೇ ಅಂದ್ಕೊಂಡೆ ನಾನು, ಅಲ್ಲ ಗುರು ಅಲ್ಲ ಎಷ್ಟು ಅವ್ರಿಗೆ ಹರ್ಟ್ ಆಗಿದೆ ಅನ್ನೋದು ನಂಗೆ ಅದರಲ್ಲಿ ಅರ್ಥ ಆಯಿತು. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಫ್ಯಾನ್ಸ್ ಎಮೋಷನ್ ಜೊತೆ ಆಟ ಆಡೋಕೆ ಹೋಗ್ಬೇಡಿ. ಓಪನ್ ಆಗಿ ಹೇಳ್ಬಿಡಿ, ಗುರು ನಿಂಗೆ ಲವ್ ಇತ್ತ, ನಿನಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಹೋಗಿದ್ಯಾ, ನಿಂಗೆ ಯಾವ್ದೋ ಒಂದು ಹುಡುಗಿ ಮೇಲೆ ಲವ್ ಇದೆ ಅಂತ ಓಪನ್ ಆಗಿ ಹೇಳೋ ನಿಂಗೆ ದಮ್ಮಿದ್ರೆ. ನೋಡಮ್ಮ ನಂಗೆ ನೀನು ಇಷ್ಟ, ನಿಂಗೆ ಇಷ್ಟನಾ ಇಲ್ಲೇ ಹೇಳು, ಇಷ್ಟ ಇಲ್ಲ ಮುಂದಕ್ಕೆ ಹೋಗ್ತಾ ಇರು. ಹುಡುಗಿನೂ ಅಷ್ಟೇ, ಒಬ್ಬ ಹುಡುಗನ ಮೇಲೆ ಇಷ್ಟ ಆಯ್ತಾ, ಇಷ್ಟ ಇದೆ ಗುರು ಆಯ್ತಾ, ನಿನ್ನ ಮೇಲೆ ಪ್ರೀತಿ ಇದೆಯೋ, ಕ್ರಶ್ ಇದೆಯೋ, ಫೀಲಿಂಗ್ಸ್ ಇದೆಯೋ ಹೇಳ್ಬಿಡಿ ಆಯ್ತಾ. ಅದನ್ನು ಬಿಟ್ಟು ನೀವು ಸುಮ್ಮನೆ ಫ್ರೆಂಡ್ಶಿಪ್ ಆಗಿದ್ರು ಕೂಡ ನಮ್ಮ ಬಿಗ್ ಬಾಸ್ ಕ್ಯಾಮ್ರಾಮ್ಯಾನ್ ಇದ್ದಾರಲ್ಲ, ಅವರು ನಿಮ್ಮನ್ನ ಫ್ರೆಂಡ್ಶಿಪ್ಪಿಗಿಂತ ಮೀರಿದ್ದನ್ನ ತೋರಿಸಿರ್ತಾರೆ ಹೊರಗಡೆ. ಅವಾಗ ನೀವು ಬಂದಾಗ ಬಾಯ್ ಬಾಯ್ ಬಡ್ಕೋಬೇಕಾಗತ್ತೆ. ಹೀಗಾಗಿದ್ದು ಅದೇನೆ ಆಯ್ತಾ. ಈ ಕಡೆ thrivikramದು ತಪ್ಪಿಲ್ಲ, ಈ ಕಡೆ ಭವ್ಯ ಅವ್ರದ್ದು ತಪ್ಪಿಲ್ಲ. ಆದರೆ ಫ್ಯಾನ್ಸ್ ಏನು ಅಂತಂದರೆ ನಮ್ಮ ಎಮೋಷನಿಗೆ ಹರ್ಟ್ ಆಗಿದೆ ಆಯ್ತಾ. ಇವ್ರು ಹೇಳ್ಬೋದಿತ್ತಲ್ಲ ಅಂದರೆ ಅವ್ರು ಹೆಂಗೆ ಅಂದರೆ ಗ್ರ್ಯಾಟಿಟ್ಯೂಡು ಅನ್ನೋದನ್ನ ಅಂದ್ರೆ ಅವ್ರು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅಂದರೆ, ನಾವು ಅಷ್ಟೆಲ್ಲ ಸಪೋರ್ಟ್ ಮಾಡಿದ್ದೀವಿ ಬಿಗ್ ಬಾಸ್ ಮನೇಲಿ, ನಾವು ಅಷ್ಟೇ ಒಂದು ಸ್ವಲ್ಪನೂ ಗ್ರ್ಯಾಟಿಟ್ಯೂಡ್ ಇಲ್ವಲ್ಲ, ಒಂದು ಸ್ವಲ್ಪನೂ ಇದಿಲ್ವಲ್ಲ, ನಾವು ಅಷ್ಟೆಲ್ಲ ಸಪೋರ್ಟ್ ಮಾಡಿದ್ರು ಕೂಡ ಇವ್ರು ನಮ್ಗೆ ಹಿಂಗೆ ಮಾಡ್ಬಿಟ್ರಲ್ಲ, ಹಂಗೆ ಮಾಡ್ಬಿಟ್ರಲ್ಲ ಅಂದರೆ ಅವರೇನೆ ಆಯ್ತಾ ಕಲ್ಪಿಸ್ಕೊಂತಿದ್ದಾರೆ. ದಯವಿಟ್ಟು ಫ್ಯಾನ್ಸನ್ನ ನನ್ಗೆ ಹೇಳೋದಿಷ್ಟೇನೆ ಆಯ್ತಾ, ನೀವು ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ನೋಡ್ತಿದ್ದೀರಿ ಅಂದರೆ ಯಾವುದೋ ಒಂದು ಜೋಡಿ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೆ ಆಯ್ತಾ, ಒಂದು ಕಂಫರ್ಟ್ ಝೋನಲ್ಲಿ ಇದೆ ಅಂತ ತಕ್ಷಣ ಫುಲ್ಲು ಮನ್ಸಿಗೆ ತಗೊಂಡ್ಬಿಡೋದು, ಫುಲ್ ಮನ್ಸಿಗೆ ತಗೊಂಡ್ಬಿಟ್ಟು ಆಮೇಲೆ ನಮ್ದು ಹಾರ್ಟ್ ಬ್ರೋಕ್ ಆಯಿತು ಆಯ್ತಾ, ಮೋಸ ಹಾಗೆ ಹೀಗೆ ಅನ್ನೋದು ಬಿಟ್ಬಿಡಿ. ತುಂಬ ಆಯ್ತಾ ಮನ್ಸಿಗೆ ತಗೊಳಕ್ ಹೋಗ್ಬೇಡಿ. ನಾನು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಗೆ ಬರ್ತಿರೋರಿಗೆ ನಾನು ಅದೇ ಹೇಳೋದು, ಆಯ್ತಾ? ಈ ಮರ ಸುತ್ಸೋ ಕತೆ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನೀವು ಮರ ಸುತ್ಸೋ ಕತೆ ಮಾಡಿಬಿಟ್ರೆ ಹೊರಗಡೆ ಬಂದು ಬಾಯ್ ಬಡ್ಕೋಬೇಕಾಗುತ್ತೆ, ಆಯ್ತಾ? ಈಗ ಹರ್ಟ್ ಆಗಿರುವಂಥ ಫ್ಯಾನ್ಸ್ ಹೆಂಗೆ ಅಂತಂದ್ರೆ ನಾನು ಹೇಳೋದಲ್ಲ, ಏಟ್ ಬಿದ್ದು ಹುಲಿ ಥರ ಅವ್ರು ಹೆಂಗೆ ಗರ್ಜಿಸ್ತಾರೆ ಅಂದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಗರ್ಜಿಸ್ತಾರೆ, ಆಯ್ತಾ? ಅವರು ಅವ್ರು ನನಗೆ ಕಮೆಂಟಾಗಿ ಕೇಳ್ತಾರೆ, ನಮ್ಗೆ ಹರ್ಟ್ ಆಗಿದೆ ಮೇಡಮ್, ನಮ್ಗೆ ಹರ್ಟ್ ಆಗಿದೆ, ನಮ್ಮ ಫೀಲಿಂಗಿಗೆ ಹರ್ಟ್ ಆಗಿದೆ, ನಮಗೆ ನೋವಾಗಿದೆ, ನಮ್ಗೆ ಇದರಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ, ಆಯ್ತಾ? ಒಬ್ರು ಫ್ಯಾನ್ಸ್ ಕೇಳ್ತಾರೆ, ನಂಗೆ ನಿದ್ದೆ ಬರ್ತಿಲ್ಲ ಮೇಡಮ್, ನಂಗೆ ನಿದ್ದೆ ಬರ್ತಿಲ್ಲ, ನಾನು ತುಂಬ ಹರ್ಟ್ ಆಗಿದ್ದೀನಿ, ನನಗೆ ನಂಗೆ ತುಂಬಾ ಆಯಿತಾ ಮನಸ್ಸೊಳಗಡೆನೆ ಆಯಿತಾ ಅದು ಕೊರಿತಾ ಇದೆ, ನಾನು ಮೋಸ ಹೋಗ್ಬಿಟ್ಟು ನಾನು ನಂಬಿ ಅಂತ. ನಾನು ಅದೇ ನಾನು ಅದನ್ನೇ ಹೇಳ್ತಾ ಇರೋದು, ದಯವಿಟ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಗೆ ಬರೋರು ಒಂದು ಕ್ಲಿಯರಿಟಿ ಕೊಟ್ಬಿಡಿ. ಯಾಕೆಂದರೆ ಬಿಗ್ ಬಾಸು ಹೆಂಗೆಂಗೆಲ್ಲ ಅವ್ರ ಕಂಟೆಂಟಿಗೆ ಅವ್ರ ಕ್ಯಾಮ್ರಾನ ಹಿಡಿತಾರೆ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಹೆಂಗೆಂಗೆಲ್ಲ ಕಂಟೆಂಟಿಗೋಸ್ಕರವಾಗಿ ಬಿಗ್ ಬಾಸು ಯಾರ್ಯಾರನ್ನ ಪೇರ್ ಮಾಡ್ತಾರೆ, ಯಾರ್ಯಾರನ್ನ ಏನೇನು ಮಾಡ್ತಾರೆ ಅದೆಲ್ಲ ನಮಗೆ ಗೊತ್ತಿದೆ, ಸರಿಯಾ? ಹಾಗಾಗಿ ದಯವಿಟ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರುವಂತಹ ಕಂಟೆಸ್ಟೆಂಟ್ಗಳು ಫ್ಯಾನ್ಸ್ ಎಮೋಷನ್ ಜೊತೆ ಆಟ ಆಡಬೇಡಿ. ನಿಂಗೆ ಲವ್ ಇತ್ತ ಓಪನ್ನಾಗಿ ಹೇಳು, ಗುರು ನಿನ್ನ ಮೇಲೆ ಲವ್ ಇದೆ ನನಗೆ. ಹುಡುಗಿ ಮೇಲೆ ಇತ್ತಾ ಮೇಡಮ್ ನಿಮ್ಮ ಮೇಲೆ ನಂಗೆ ಲವ್ ಇದೆ, ಆಯಿತಾ, ನೋಡಮ್ಮ ನಿನ್ನ ಮೇಲೆ ನಂಗೆ ಲವ್ ಇದೆ. ಹುಡುಗಿ ಆದರೆ ನೋಡಮ್ಮ ನಿನ್ನ ಮೇಲೆ ನಂಗೆ ಲವ್ ಇದೆ, ಏನಾದರೂ ಹೇಳ್ತೀಯಾ ಹೇಳು, ಇಲ್ವಾ ಬಿಡು. ಇಲ್ಲ ಫ್ರೆಂಡ್ಶಿಪ್ಪಾ ಫಸ್ಟೇ ಫಸ್ಟ್ ಎಪಿಸೋಡಲ್ಲೇ ಕ್ಲಿಯರ್. ಏನು ಲಾಂಚಿಂಗ್ ಡೇ ಇರುತ್ತಲ್ಲ, ಲಾಂಚಿಂಗ್ ಡೇ ದಿನನೇ ಕ್ಲಿಯರ್, ನೋಡಮ್ಮ ನಾನು ನೀನು ಫ್ರೆಂಡು ಅಷ್ಟೇ, ಜಸ್ಟ್ ಮಾತನಾಡೋಣ, ಆಯಿತಾ, ಅದಕ್ಕೆ ಮೀರಿ ಏನೂ ಇಲ್ಲ ಅನ್ನೋದು ನೀವೊಂದು ಕ್ಲಿಯರಿಟಿ ಕೊಟ್ಕೊಂಬಿಡಿ. ಇಲ್ಲ ಅಂತಂದರೆ ಫ್ಯಾನ್ಸ್ ಏನು ಗೊತ್ತಾ, ಫುಲ್ಲು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ, ಒಳಗಡೆ ಒಂದು ತುಂಬ ಪ್ರೀತಿ, ಒಂದು ಗಾಢವಾದ ಪ್ರೀತಿ ಮಾಡ್ತಾ ಇರ್ತಾರೆ. ಆ ಪ್ರೀತಿಗೆ ಯಾವಾಗ ಆಯಿತಾ ಅಲ್ಲೇನು ಇಲ್ಲ, ಅವ್ರ ಮಧ್ಯೆ ಏನು ಇಲ್ಲ ಅಂತ ಗೊತ್ತಾಗುತ್ತೆ, ಅವಾಗ ಅವರಿಗೆ ಅದು ತಡ್ಕೊಳಕ್ಕಾಗದೆ ಆ ಎಲ್ಲ ಕೋಪವನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಮೇಲೆ ಬ್ಯಾಡ್ ಕಮೆಂಟ್ ಮಾಡೋದು, ಟ್ರೋಲ್ ಮಾಡೋದು, ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಬಿಗ್ ಬಾಸ್ ಟ್ವೆಲ್ಲಿಗೆ ಬರುವಂತಹ ಕಂಟೆಸ್ಟೆಂಟ್ಗಳು ಆಯಿತಾ ಈ ಒಂದು ತಪ್ಪನ್ನು ಮಾಡೋಕೆ ಹೋಗ್ಬೇಡಿ. ನೀವು ಜೋಡಿಯಾಗಿ ಗೇಮ್ ಆಡ್ತೀರಾ, ಕ್ಲಿಯರ್ ಮಾಡಿ, ಏನಿಲ್ಲ ಜಸ್ಟ್ ಎ ಗೇಮು. ಒಂದು ಫ್ರೆಂಡ್ಶಿಪ್ ಇದೆಯಾ ಫ್ರೆಂಡ್ಶಿಪ್ಪು, ಲವ್ ಇದೆಯಾ ಲವ್, ಆಯಿತಾ. ಅದು ಬಿಟ್ಟು ನೀವು ಸುಮ್ಮನೆ ಆಯಿತಾ ಓಕೆ ಇದು ಒಳ್ಳೆ ಚೆನ್ನಾಗಿದೆ ಅಂತೇಳಿ ಸುಮ್ಮನಿದ್ರೆ ಬಿಗ್ ಬಾಸ್ ಟೀಮ್ ಏನು ಮಾಡುತ್ತೆ ಹೇಳು, ಅದನ್ನ ಬೇರೆ ರೀತಿ ಪೋಟ್ರೆ ಮಾಡುತ್ತೆ ಹೊರಗಡೆ. ಅಯ್ಯೋ ಒಂದೊಂದು ಪ್ರೋಮೋ ಹಾಕುತ್ತೆ, ಅಲ್ಲಿ ಎಂಥದ್ದು ಇರಲ್ಲ. ಆದರೆ ಇಬ್ಬರು ಏನು ಆಯಿತಾ ಸ್ಲೋ ಮೋಷನ್ನಲ್ಲಿ ಆಯಿತಾ, ಏನು ಮುಸ್ಸಂಜೆ ಹೊತ್ತಲ್ಲಿ ಸ್ಲೋ ಮೋಷನಲ್ಲಿ ಇಬ್ಬರು eyes eye eye to eye contact ರೀತಿ ಝೂಮ್ ಮಾಡಿ ತೋರಿಸಿರ್ತಾರೆ ಪ್ರೋಮೋದಲ್ಲಿ. ಅಲ್ಲೋಗಿ ಎಪಿಸೋಡಲ್ಲಿ ನೋಡಿದರೆ ಏನೂ ಇರಲ್ಲ, ಅವರು ಆ ಮೂಲೆ ಸೋಫಾದಲ್ಲಿ ಈ ಮೂಲೆ ಸೋಫಾದಲ್ಲಿ ಕೂತ್ಕೊಂಡು ಮಾತನಾಡ್ತಿರ್ತಾರೆ. ಅದನ್ನ ಅಷ್ಟು ಝೂಮ್ ಮಾಡಿ ನಮಗೊಂದು ಪ್ರೋಮೋ ಹಾಕಿರ್ತಾರೆ. ನಾವು ಅಬ್ಬಾ ಏನು ರೊಮ್ಯಾಂಟಿಕ್ ಪ್ರೋಮೋ ಗುರು ಓಕೆ ಅಂತೇಳಿ ಎಪಿಸೋಡ್ ವೇಟ್ ಮಾಡ್ತೀವಿ. ಈ ಎಪಿಸೋಡಲ್ಲಿ ನೋಡಿದರೆ ಏನೂ ಇರಲ್ಲ. ಇದು ಬಿಗ್ ಬಾಸ್ ಕತೆ. ಯಾಕೆಂದರೆ ಬಿಗ್ ಬಾಸ್ನ ತುಂಬಾ ನೋಡಿರೋದ್ರಿಂದ ಬಿಗ್ ಬಾಸ್ನ ರಿವ್ಯೂನ ನಾನು ಸುಮ್ಮನೆ ಮಾಡ್ತಾ ಇಲ್ಲ, ಬಿಗ್ ಬಾಸ್ ರಿವ್ಯೂ ಮಾಡ್ತಾ ಇದ್ದೀನಿ ಅಂದರೆ ಅದರದ್ದು ಆಯಿತಾ ಉದ್ದಗಲವನ್ನು ತಿಳ್ಕೊಂಡೆ ರಿವ್ಯೂ ಮಾಡ್ತಾ ಇರೋದು. ನೋಡೋಣ ಆಯಿತಾ, very soon Bigg Boss update ಜೊತೆ ಮುಂದೆ ಬರ್ತೀನಿ. ನಾನು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.